ಏನು ದೀಪಾವಳಿ ಸಂದರ್ಭದಲ್ಲಿ ದೀಪೋತ್ಸವದ ಕಾರ್ಯಕ್ರಮದಲ್ಲಿ ಅವರು ಮಾತಾಡ್ತಾ ಮಾತಾಡ್ತಾ ಮೊದಲು ಬಾರಿ ಯಾವಾಗ ನೀವು ಕೇಳಿದ್ರಿಕೆ ಒಳ್ಳೆ ರೀತಿಯಲ್ಲಿ ಮಹಿಳೆಯರನ್ನು ಎತ್ತರಕ್ಕೆ ಎತ್ತರಿಗಿಟ್ರು. ಆಮೇಲೆ ಒಂದೇ ಅಡಿಯಲ್ಲಿ ಮಹಿಳೆಯರನ್ನ ಒಂದು ಅವರಲ್ಲಿ ಅವರು ಯಾವ ರೀತಿ ಮಹಿಳೆಯರನ್ನ ನೋಡ್ಕೊಳ್ತಾರ ಅನ್ನುವಂಥವನ್ನು ಸಮಾಜದಲ್ಲಿ ಅವರು ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಈಗಾಗಲೇ ನಾವು ನಿನ್ನೆ ಸಂಪ್ಯ ಗ್ರಾಮಾಂತರ ಸ್ಟೇಷನಲ್ಲಿ ನಮ್ಮ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರ ಮೇಲೆ ಒಂದು ಕಂಪ್ಲೇಂಟ್ ಅನ್ನ ನೀಡಿದ್ದೇವೆ. ಏನು ಅಂತ ಹೇಳಿದ್ರೆ, ಉಪ್ಪಳಿಗೆ, ಪುತ್ತೂರಿನ ಉಪ್ಪಳಿಗೆ ಹತ್ತಿರ ಒಂದು ದೀಪೋತ್ಸವದಲ್ಲಿ ಈ ಏನು ದೀಪಾವಳಿ ಸಂದರ್ಭದಲ್ಲಿ ದೀಪೋತ್ಸವದ ಕಾರ್ಯಕ್ರಮದಲ್ಲಿ ಅವರು ಮಾತಾಡ್ತಾ ಮಾತಾಡ್ತಾ ಮೊದಲು ಬಾರಿ ಯಾವಾಗ ನೀವು ಕೇಳಿದ್ರಿಕೆ ಒಳ್ಳೆ ರೀತಿಯಲ್ಲಿ ಮಹಿಳೆಯರನ್ನು ಎತ್ತರಕ್ಕೆ ಎತ್ತರಿಗಿಟ್ರು. ಆಮೇಲೆ ಒಂದೇ ಅಡಿಯಲ್ಲಿ ಮಹಿಳೆಯರನ್ನ ಒಂದು ಅವರಲ್ಲಿ ಅವರು ಯಾವ ರೀತಿ ಮಹಿಳೆಯರನ್ನ ನೋಡ್ಕೊಳ್ತಾರ ಅನ್ನುವಂಥವನ್ನು ಸಮಾಜದಲ್ಲಿ ಅವರು ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಇದು ಏನಾಗಿದೆ ಅಂತ ಹೇಳಿದ್ರೆ, ಇದು ಧರ್ಮ ದ್ವೇಷ ಹೌದು, ಜನಗಳ ಮಧ್ಯೆ ವಿಷದ ಭಾವನೆಯನ್ನು ಬಿತ್ತುವಂಥದ್ದು ಮಾತ್ರವಲ್ಲ, ಇವತ್ತು ಏನಾಗಿದೆ ಅಂತ ಹೇಳಿದ್ರೆ ಒಂದು ಸೌಹಾರ್ದತ ಸಮಾಜವನ್ನ ಉದ್ರೇಕಿಸುವಂಥದ್ದು, ಆ ಒಂದು ಸೌಹಾರ್ದ ಸಮಾಜವನ್ನು ಎತ್ತಿ ಕಟ್ಟುವುದರ ಮುಖಾಂತರ ಇವತ್ತು ಇಲ್ಲಿ ಕೋಮು ದ್ವೇಷವನ್ನ ಹಬ್ಬಿಸುವುದು ಮಾತ್ರ ಅಲ್ಲ, ನಮ್ಮ ಹಿಂದೂ ಮಹಿಳೆಯರಿಗೂ ಕೂಡ ನೋವಾಗುವಂತ ವಿಚಾರವನ್ನು ಹೇಳಿದೆ. ಅವ್ರು ಏನ್ ಹೇಳ್ತಾರೆ, ಒಂದು ಘಟನೆ ಪ್ರಸ್ತಾಪ ಅದು ಕ್ರಿಯೇಟ್, ಅವ್ರು ಮಾಡಿದ ಕ್ರಿಯೇಟ್ ಎಲ್ಲಿಯೂ ಕೂಡ ಅದರ ದಾಖಲೆ ಇಲ್ಲ. ಅವ್ರು ಹೇಳ್ತಾರೆ, ಒಂದು ಹೆಣ್ಣು ಮಗಳು ಒಂದು ಹಿಂದೂ ಕೇಳ್ತಾಳೆ ಒಂದು ಹೆಂಗಸಲ್ಲಿ, ನಿನ್ಗೆ ಎಷ್ಟು ಮಕ್ಕಳು ಅಂತ ಹೇಳಿ. ಆವಾಗ 3 ಜನ ಅಂತ ಹೇಳುವಾಗ ಇದಾನೆ ಅಂದ್ರೆ ನೀನೇನು ನಾಯಿಗೆ ಮರಿ ಇಟ್ಟಾಗಿ ಇಟ್ಟಿದ್ದೆ ಅಂತ ಕೇಳ್ತಾರೆ. ಅದೇ ಪಕ್ಕದ ಮನೆಯಲ್ಲಿ 6 ಮಕ್ಕಳು ಇದ್ದು 7ನೇ ಗರ್ಭಿಣಿ ಆಗಿದ್ರು ಯಾಕೆ ಈ ಪ್ರಶ್ನೆ ಮಾಡ್ತಾ ಇಲ್ಲ ಅನ್ನೋಂಥದ್ದು. ನೀವು ಈ ಹಿಂದೂ ಸಮಾಜಕ್ಕೋಸ್ಕರ ನೀವು ಇನ್ನೇನು ಹೆಚ್ಚು ಮಕ್ಕಳನ್ನು ಹೇರಿ ಅಂತ ಅವರು ಹೇಳ್ತಾರೆ. ಸ್ವಾಮಿ, ನಾವು ಕೇಳುವಂಥದ್ದು, ನೀವು ಸಮಾಜಕ್ಕೆ ಹೇಳ್ತೀರಲ್ವಾ 3-4 ಹೆಣ್ಮಕ್ಳನ್ನ ಎತ್ತಿ ನೀವು ಸಮಾಜಕ್ಕೆ ಕೊಡ್ಬೇಕು ಅಂತ ಹೇಳಿ. ಸ್ವಾಮಿ, ನೀವು ಕೂಡ ಮದುವೆ ಆಗ್ರಿ, ಗೃಹಸ್ಥರು ನೀವು, ನಿಮಗೆ ಮಕ್ಕಳೆಷ್ಟು ಅಥವಾ ನಿಮಗೂ ಕೂಡ ನಿಮ್ಮ ಮಕ್ಕಳಿಗೆ ಮಕ್ಕಳೆಷ್ಟು ಅನ್ನುವಂಥದ್ದು ನೀವು ಹೇಳ್ಬೇಕಾಗ್ತದೆ. ಯಾರು ಅಂದ್ರೆ ಇವ್ರು ಏನಂತಾರೆ, ಮಹಿಳೆಯರ ಮೇಲೆ ದೌರ್ಜನ್ಯ ಎಸಗುವಂಥದ್ದು ಅಥವಾ ಹಿಂಸೆಗೆ ಪ್ರಚೋದನೆ ಕೊಡುವಂತ ನಿಟ್ಟಿನಲ್ಲಿ ಅವರು ಮಾತಾಡುವಂಥದ್ದು ಇದು ಖಂಡಾರ್ಹ ಮಾತ್ರ ಅಲ್ಲ, ಈ ಸಮಾಜ ಏನು ಸ್ವಾಸ್ಥ್ಯ ಸಮಾಜ ಒಪ್ಪಿಕೊಳ್ಳುವಂತಹ ಪ್ರಶ್ನೆ ಇಲ್ಲ ಇದು. ಯಾಕಂತ ಹೇಳಿ ಮಹಿಳೆಯರಿಗೆ ಇವ್ರಿಗೇನು ಒಂದು ಭೋಗದ ವಸ್ತುವ ಇನ್ನು ಮುಂದುವರಿತ ಅವ್ರ ಭಾಷಣದಲ್ಲಿ ಹೇಳ್ತಾರೆ. ಒಂದು ಡಾಕ್ಟರ್ ಅವರ ಫ್ರೆಂಡ್ ಅವರ ಮಕ್ಕಳ ಮಾತಾಡ್ತಾ ಮಾತಾಡ್ತಾ ಮದುವೆ ಎಷ್ಟು ವರ್ಷ ಆಯ್ತು, 7 ವರ್ಷ ಆಯ್ತು, ಮಕ್ಕಳಿಲ್ವ ಅಂತ ಕೇಳುವ ಮುಖ ಮುಖ ನೋಡ್ಕೊಳ್ತಾರೆ ಅಂತ ಹೇಳಿ. ಯಾಕಂತ ಹೇಳಿ ದೂರ ಮಾಡ್ಕೊಂಡಿದ್ದಾರೆ. ನಿಮ್ಗೆ ನಿಮ್ಮ ಏನು ಇದು ನಿಮ್ಮ ಬಯಕೆಗಳು ಈಡೇರಿಸಿ ಬೇರೆ ವ್ಯವಸ್ಥೆ ಇದು ಇರ್ಬೋದು, ಇದು ಯಾಕೆ ಹಾಕ್ಬೇಕು ಅಂತ ನಾನು ಹೇಳುವಂಥದ್ದು. ಇವರ ಮಾನಸಿಕ ಸ್ಥಿತಿ ಏನಿದೆ, ಈ ಸಮಾಜಕ್ಕೆ ಇವರು ಸಂಘಟನೆ ಮುಖಾಂತರ ಏನನ್ನು ಉತ್ತರ ಕೊಡ್ತಿದ್ದಾರೆ ಅಂತ ನಾವು ಪ್ರಶ್ನೆ ಮಾಡ್ತಿದ್ದೇವೆ. ಯಾಕಂತ ಹೇಳಿದ್ರೆ ಅವರಿಗೆ ಯಾರಿಗೂ ಕೂಡ ಅವರ ಸಂಸಾರ ಅನ್ನೋದು ಸ್ವಂತ, ಅವ್ರು ಏನು ಅವ್ರು ಎಷ್ಟು ಮಕ್ಳು ಹೇರ್ತಾರೆ ಅದು ಅವರಿಗೆ ಬಿಟ್ಟಂತ ವಿಚಾರ. ಈಗ ಇವರ ಅನ್ವಯಿಗಳು ಕೂಡ ಬೇರೆ ಇದ್ದಾರೆ, ಅವರ ಮನೆಯಲ್ಲಿರುವ ಹೆಣ್ಮಕ್ಳ ಮೇಲೆ ಇದು ಯಾವ ರೀತಿಯ ಪರಿಣಾಮ ಬೀಳ್ಬೋದು ಅಂತ ಒಂದು ಸಣ್ಣ ಒಂದು ಜ್ಞಾನವೇ ಇಲ್ಲದಂತಹ, ಅದು ಕೂಡ ಇಷ್ಟು ಹಿರಿಯರಾಗಿ ಇದ್ದುಕೊಂಡು ಇವರಿಗೆ ಒಂದು ಆ ಮಾತುಗಳನ್ನು ಹೇಳ್ತಾರಂತ ಹೇಳಿದ್ರೆ ಇವರು ಸಮಾಜಕ್ಕೆ ಏನನ್ನು ಸಂದೇಶ ಕೊಡ್ತಿದ್ದಾರೆ, ಯಾವ ಸಮಾಜವನ್ನು ಕಟ್ಟಲಿಕ್ಕೆ ಹೊರಟಿದ್ದಾರೆ, ಅಥವಾ ಯಾವ ಮಹಿಳೆಯರ ಬದುಕಿನ ಬಗ್ಗೆ ಇವರು ಮಾತಾಡ್ತಿದ್ದಾರೆ ಅಂತ ಇವರು ನಾವು ಪ್ರಶ್ನೆ ಮಾಡ್ತಿರುವಂತದ್ದು. ಅವರು ಅಂದ್ರೆ ಅದು ಕೂಡ ಒಂದು ಮುಂದುವರೆದವರು. ಅವ್ರು ಹೇಳ್ತಾರೆ, ಈ ದೇಶ ಸ್ವಾತಂತ್ರ್ಯಕ್ಕಾಗಿ ಭಗತ್ ಸಿಂಗ್ರವರು ನೇಣಿಗೆ ಗಲ್ಲವನ್ನು ಕೊಟ್ಟಾಗ ಭಾರತ್ ಮಾತಾ ಕಿ ಜೈ ಅಂದ್ರು ಅಂತ ಹೇಳಿ. ಈ ಇತಿಹಾಸವನ್ನು ಯಾಕೆ ನೀವು ಸುಳ್ಳು ಹೇಳ್ತೀರಿ? ಇತಿಹಾಸವನ್ನು ಯಾಕೆ ನೀವು ತಿರುಗಿಸ್ತಿದ್ದೀರಿ? ಅವನು ಈ ದೇಶದ ಬಡ ಜನರಿಗೋಸ್ಕರ ಅವನು ಈ ಗಲ್ಲು ಶಿಕ್ಷೆಗೆ ಅನ್ವಯಿಸ, ಅದು ಕೂಡ ಕ್ರಾಂತಿಕಾರಿ. ಅವನು ಗಲ್ಲಿಗೆ ಕೊಟ್ಟಾಗ ಅವನು ಇನ್ಕಿಲಾಬ್ ಜಿಂದಾಬಾದ್ ಅಂತ ಹೇಳಿದ್ನೇ ಹೊರತು ಯಾವ ಕಾರಣಕ್ಕೂ ಭಾರತ್ ಮಾತಾ ಕಿ ಜೈ ಅಂತ ಹೇಳಿಲ್ಲ. ಅಂದ್ರೆ ಇವರ ಉದ್ದೇಶ ಏನು? ದೀಪಾವಳಿ ಹೊತ್ತು ಒಂದು ಹಣತೆ ಹಚ್ಚುವುದಂತ ಹೇಳಿದ್ರೆ ಎಲ್ಲ ಈ ಸಮಾಜದಲ್ಲಿ ಇರುವಂತಿರುವುದು, ಮನಸ್ಸಿನಲ್ಲಿರುವಂತಹ ಕತ್ತಲೆಗಳೇನಿದ್ದಾವೆ, ನಮ್ಮ ಅಜ್ಞಾನಗಳೇನಿದ್ದಾವೆ ಅದು ಹೋಗ್ಲಿ ಅನ್ನೋ ರೀತಿಯಲ್ಲಿ ಇವರು ಆ ದೀಪದಲ್ಲೇ ಒಂದು ಸಂಸಾರವನ್ನು ಸುಡುವಂಥದ್ದು, ಒಂದು ಧರ್ಮವನ್ನು ಸುಡುವಂತಹ ವ್ಯವಸ್ಥೆಯನ್ನು ಇನ್ನು ಮಾಡ್ತಿದೆ ಅಂತ ಹೇಳಿದ್ರೆ ಇವರು ಯಾವ ಸಂದೇಶವನ್ನು ಈ ಸಮಾಜಕ್ಕೆ ಕೊಡ್ಲಿಕ್ಕೆ ಹೊರಟಿದ್ದಾರೆ ಅಂತ ನಮ್ಮ ಪ್ರಶ್ನೆ. ಹಾಗಾಗಿ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಜಾತಿ ಇದು ಹಿಂದೂ ಧರ್ಮ ಅನ್ನುವಂಥ ಇವರು ಹಿಂದುತ್ವದ ಧರ್ಮ ಅಲ್ಲ. ಹಿಂದೂ ಧರ್ಮ ಬೇರೆ, ಹಿಂದುತ್ವದ ಧರ್ಮ ಬೇರೆ. ಹಿಂದೂ ಧರ್ಮ ಹೇಳುವಂಥದ್ದು ಎಲ್ಲಾ ಜಾತಿ ಧರ್ಮಗಳನ್ನು ಒಟ್ಟು ಸೇರಿಸಿಕೊಂಡು ಈ ಸಮಾಜವನ್ನು ಕಟ್ಟಬೇಕು. ಇದು ಈ ಇತಿಹಾಸ ನಮ್ಮ ದೇಶದ ಇತಿಹಾಸ ಹೌದು. ಸ್ವಾತಂತ್ರ್ಯ ಹೋರಾಟದಲ್ಲಿ ಹಿಂದೂಗಳು ಇವರು ಹೇಳ್ತಾರಲ್ಲ, ಸ್ವಾತಂತ್ರ್ಯಕ್ಕೆ ಅವರು ಕ್ಷಮಾಪಣೆ ಹೇಳಿಕೊಟ್ಟ ಸಂತತಿಯವರು, ಗೋಲ್ವಾಲ್ಕರ್ ಸಂತತಿಯವರು ಇವರು. ನಮ್ಮ ಭಗತ್ ಸಿಂಗ್ ಎಲ್ಲಿ, ಇವರು ಎಲ್ಲಿ? ಯಾವ ಕಾರಣಕ್ಕೆ 23ನೇ ವರ್ಷದಲ್ಲಿ ಭಗತ್ ಸಿಂಗ್ ಒಂದು ಗಲ್ಲು ಶಿಕ್ಷೆಗೆ ಒಳಗಾಗ್ತಾನಂತ ಹೇಳಿದ್ರೆ ಅವನ ಧೈರ್ಯ ಮತ್ತು ನಾನು ಸತ್ತು ಪರವಾಗಿಲ್ಲ, ಈ ದೇಶದ ಬಡ ಜನ ಇರ್ಬೋದು, ಯಾರು ಕೂಡ ನನ್ನ ಅಂದ್ರೆ ಅಂತ ಪರಿಸ್ಥಿತಿ ಬದುಕಬಾರ್ದು, ಸ್ವತಂತ್ರವಾಗಿ ಇರಬೇಕು ಅನ್ನೋ ಮನಸ್ಥಿತಿ 23 ವರ್ಷಕ್ಕೆ ಬಂದಿದೆ. ಇವರು 300 ವರ್ಷದ RSS ಇವತ್ತು ಏನು ಆಚರಣೆ ಮಾಡ್ತಿದೆ ಅಲ್ವಾ, ಯಾವ ಗನಂದಾರಿ ಕೆಲಸ ಮಾಡಿದಾರೆ ಅಂತ ಹೇಳಿ ಬ್ರಿಟಿಷರ್ಗೆ ತಪ್ಪಪ್ಪಿ ಕೊಟ್ಟವರು ಇವರು, ಕ್ರಾಂತಿಕಾರಿಗಳು ಯಾರು ಅಲ್ಲ. ಇವ್ರು ಏನ್ ಮಾಡಿದಾರೆ ಸಮಾಜಕ್ಕೆ? ಏನು ಇಲ್ಲ ಅಂದ್ರೆ ಏನು ಇಲ್ಲ, ಶೂನ್ಯಗಳೇ ಇರುವಂತದ್ದು, ಸಾಧನೆಗಳೇನಿಲ್ಲ. ನಮ್ಮ ಸ್ವಾತಂತ್ರ್ಯದಲ್ಲಿ ಹಿಂದೂ ಮುಸ್ಲಿಂ ಧರ್ಮ ಯಾವ್ದು ನೋಡ್ಲಿಲ್ಲ, ಸಿಕ್ಕರು ಇರ್ಬೋದು, ಎಲ್ಲರೂ ಕೂಡ ಜಾತ್ಯತೀತವಾಗಿ ಈ ದೇಶ ಉಳಿಬೇಕು ಅನ್ನೋ ನಿಟ್ಟಿನಲ್ಲಿ ಹೋರಾಟ ಮಾಡಿದರೆ ಹೊರತು, ಈ ದೇಶದ ಜನರ ಬದುಕಿಗೆ ಹೋರಾಟ ಮಾಡಿದರೆ ಹೊರತು ಯಾವತ್ತೂ ಕೂಡ ಒಂದು ಧರ್ಮಕ್ಕಾಗಿ, ಒಂದು ಸಿದ್ಧಾಂತಕ್ಕಾಗಿ ಅಲ್ಲ ಅನ್ನುವಂಥದ್ದು ಇವ್ರು ಅರ್ಥ ಮಾಡಿಕೊಳ್ಬೇಕು. ಇವ್ರು ಕಲ್ತಂತ ಇವರ ಪ್ರಾಯಕ್ಕನುಗುಣ ಇವರು ಇತಿಹಾಸ ಓದ್ಕೊಳ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಇತಿಹಾಸವನ್ನು ಮರಚಿ ಮಾಚುವಂತಲ್ಲ, ಇತಿಹಾಸವನ್ನು ಇನ್ನೂ ಕೂಡ ಇವರು ಅಧ್ಯಯನ ಮಾಡ್ಲಿ. ಯಾಕಂದ್ರೆ ಇವರ ಪ್ರಾಯ ಇನ್ನೂ ಇದೆ. ದೇಶವನ್ನು ಒಡೆದು ಸಂಸಾರವನ್ನು ನೋಡುದು, ಮಹಿಳೆಯರ ಮೇಲೆ ಇವತ್ತು ದ್ವೇಷಪೂರಿತ ಭಾಷಣ ಮಾಡುದು, ಅವರನ್ನು ಒಂದು ಭೋಗದ ವಸ್ತು ನೋಡುವುದಲ್ಲ, ಅವರು ಈ ಸಮಾಜವನ್ನು ಒಳ್ಳೆ ರೀತಿಯಲ್ಲಿ ಕಟ್ಟುವಲ್ಲಿ ಅವರ ಪ್ರಯತ್ನಗಳನ್ನು ಮಾಡ್ಲಿ ಇನ್ನಾದರೂ ಅನ್ನುವಂಥದ್ದು ನಾವು ಈ ಸಂದರ್ಭದಲ್ಲಿ ಹೇಳ್ತಿರುವಂಥದ್ದು. ಇದೇ ಇಲ್ಲ ಗೊತ್ತಿಲ್ಲ, ಮಂಡ್ಯದಲ್ಲಿ ಈಗಾಗಲೇ ಒಂದು ಭಾಷಣದಲ್ಲಿ ಅವರ ಮೇಲೆ ಕೇಸ್ಗಳಾಗಿದೆ. ಕೇಸ್ ಆಗಿ ಅವರು ಇನ್ನು ಮುಂದೆ ಯಾವ ಕಡೆಯಲ್ಲೂ ಕೂಡ ದ್ವೇಷ ಭಾಷಣ ಮಾಡಬಾರ್ದು ಅನ್ನುವಂಥ ಅವರಿಗೆ ಆದೇಶ ಕೂಡ ಇತ್ತು. ಆಮೇಲೆ ಅವರು ಜಾಮೀನು ತಗೊಂಡು ವಾಪಸ್ ಅವರ ಹಿಂದಿನ ಚಾಳಿಯನ್ನೇ ಮುಂದುವರಿಸಿಕೊಂಡು ಹೋಗಿದ್ದಾರೆ. ಯಾಕಂತ ಹೇಳಿದ್ರೆ ಇಲ್ಲಿ ನಾವು ಪ್ರಶ್ನೆ ಮಾಡುವಂಥದ್ದು, ಇವರು ಇಷ್ಟ ತನಕ ಮಾಡಿದ್ದು ಸಮಾಜವನ್ನು ಈ ಒಳ್ಳೆ ಸಹೋದರ ಸೌಹಾರ್ದದಿಂದ ಬದುಕಿದಂತಹ ಈ ನೆಲವದಲ್ಲಿ ಅವರು ಬೆಂಕಿ ಹಚ್ಚಿ ಹಚ್ಚಿ ಇವತ್ತು ಇನ್ನು ಬೇರೆ ಬೇರೆ ಘಟನೆಗಳು ನಡೆದಿರೋ ಅಂತ ತಮಗೆ ಗೊತ್ತಿರುತ್ತೆ. ಇವತ್ತು ಅಮಾಯಕ ತಾಯಿ ಎಂದು ಕೂಲಿ ಕೆಲಸ ಮಾಡುವಂತ ತಾಯಿಯ ಮಕ್ಕಳಂದಿರೇ ಬಲಿಯಾಗೋದು ಬಿಟ್ರೆ ಯಾರು ಇವ್ರಿಗೆ ಏನು ಭಾಷಣ ಮಾಡ್ತಾರ, ಧರ್ಮ ಉದ್ಧಾರಕರು ನೀವು ಮಕ್ಕಳನ್ನು ಹೇರಿ ಅಂತ ಇವರಿಗೆ ಹೇರ್ಲಿಕ್ಕೂ ಕೂಡ ಆಗೋದಿಲ್ಲ. ಇನ್ನು ಹಿಂದುಳಿದ ಇತರ ಜಾತಿಯವರಿಗೆ ಹೇಳ್ತಾರೆ ಬಿಟ್ರೆ ಇವರೇನು ಶೂದ್ರ ಬಿಟ್ಟರೆ ಇವರು ಬೇರೆ ಏನು ಮಾಡೋದಿಲ್ಲ ಒಂದು ಕಡೆಯಲ್ಲಿ. ಇನ್ನೊಂದು ಕಡೆಯಲ್ಲಿ ನಾವು ಹೇಳುವಂಥದ್ದು, ಇವರು ಇವರ ಸಂಸಾರದ ಬಗ್ಗೆ ನೀವು ನೋಡ್ಕೊಳ್ಬೇಕು. ನಾನು ಈ ಸಮಾಜದ ಬಗ್ಗೆ ಪ್ರಶ್ನೆ ಮಾಡ್ಬೇಕಾದ್ರೆ ನನ್ನ ನೈತಿಕತೆ ನಾನು ಹೇಗಿದ್ದೇನೆ ಅಂತ ಪ್ರಶ್ನೆ ಮಾಡುವ ಅಧಿಕಾರ ಅಂದ್ರೆ ಆ ರೀತಿಯಲ್ಲಿ ಅವ್ರು ಇರ್ಬೇಕಾಗ್ತದೆ. ಇವರು ಯಾವ್ದು ನೈತಿಕತೆ ಇಲ್ಲ ಇನ್ನೊಬ್ರು ಅವರು ಅಂದ್ರೆ ಒಂದು ಟೋಟಲ್ ಆಗಿ ಈ ಸಮಾಜಕ್ಕೆ ಒಂದು ವಿಷ ಬೀಜ ಅನ್ನುವಂಥದ್ದು ನಾನು ಹೇಳಬಲ್ಲೆ ಅಷ್ಟೇ.
ಒಂದು ಮಹಿಳೆಯಾಗಿ ಒಂದು ಗರ್ಭಿಣಿ ಮಹಿಳೆಯನ್ನು ಆ ರೀತಿ ಒಂದು ತುಚ್ಛವಾಗಿ ಮಾತಾಡೋದು ಅವರಿಗೆ ಯಾವ ಶೋಭೆಯನ್ನು ತರ್ತದೆ ಆ ಒಂದು ಹೇಳಿಕೆ ಆ ಕಲ್ಲಡ್ಕ ಪ್ರಭಾಕರ್ ಭಟ್ರವರಿಗೆ? ಅಂದ್ರೆ ಮಹಿಳೆಯನ್ನು ಅವರು ಯಾವ ರೀತಿ ಕಾಣ್ತಾ ಇದ್ದಾರೆ ಹೇಳುವಂಥದ್ದನ್ನು ಒಂದು ಸಮಾಜ ಅವರನ್ನು ಹೇಳ್ತದೆ. ಆ ರೀತಿ ಮಹಿಳೆಯ ಬಗ್ಗೆ ಅವರು ಪುರುಷ ಪ್ರಧಾನ ಸಮಾಜದಲ್ಲಿ RSS ಮೈನಿನವರಾಗಿ ಮಹಿಳೆಯರನ್ನು ಅವರು ಯಾವ ರೀತಿ ನೋಡ್ತಾ ಇದ್ದಾರೆ ತುಚ್ಛವಾಗಿ, ಎರಡನೇ ದರ್ಜೆಯ ಪ್ರಜೆ, ಆಮೇಲೆ ಅವರು ಒಂದು ಭೋಗದ ವಸ್ತುವಾಗಿ ಆ ಒಂದು ಮಹಿಳೆಯನ್ನು ಕಾಣ್ತಾ ಇದ್ದಾರೆ ಹೇಳುವಂಥದ್ದನ್ನು ನಮಗೆ ಕಾಣ್ತದೆ. ಹಾಗಿರುವಾಗ ಮತ್ತೊಂದು ಪ್ರಕರಣದಲ್ಲಿ ಅವರು ಹಿಂದೂ ವಿಚಾರ ಇದೇ ರೀತಿ ಮಾತಾಡುವ ವಿಚಾರದಲ್ಲಿ ಅವರು ಹಿಂದೂ ವಿಚಾರ ಮಹಿಳೆ ಆಗಲಿ ಮುಸ್ಲಿಂ ಮಹಿಳೆ ವಿಚಾರದಲ್ಲಿ ಹೇಳ್ತಾರೆ, ಅವರು 6-7 ಹೆಣ್ಣು ಮಕ್ಕಳನ್ನು ಇರ್ತಾರೆ, ಅವರ ಬಗ್ಗೆ ಏನು ಹೇಳೋದಿಲ್ಲ, ದೇವರ ಹೆಸರಲ್ಲಿ ಈ ರೀತಿ ಇನ್ನು ಮಾಡ್ತಾ ಇದ್ದಾರೆ. ಹಾಗಾದ್ರೆ ಹಿಂದೂ ಮಹಿಳೆಯರು 2 ಇರಬೇಕು, 3 ಇರಬೇಕು, ಹಿಂದೂ ಮುಸ್ಲಿಂ ಅಲ್ಲ ಮುಸ್ಲಿಂ ಮಹಿಳೆಯರು 6-7 ಇರ್ತಾರೆ ಹೇಳಲಿಕ್ಕೆ. ಆದ್ರೆ ಇವು ಹೆರುವ ವಿಚಾರದಲ್ಲಿ ಹೇಳಲಿಕ್ಕೆ ಇವ್ರು ಯಾರು? ಅಂದ್ರೆ ಸಮಾಜ ಇವರಿಗೆ ಈ ರೀತಿ ಆದೇಶ ಮಾಡ್ಲಿಕ್ಕೆ ಯಾವ ಹಕ್ಕು ಕೊಟ್ಟಿದೆ ಹೇಳುವಂಥದ್ದನ್ನು ನಮಗೆ ಒಂದು ರೀತಿಯ ಒಂದು ಮನಸ್ಸಿಗೆ ಬೇಜಾರ ಒಂದು ವಿಚಾರ, ಅದು ಮನಸ್ಸಿಗೆ ಬೇಜಾರಾಗುವ ವಿಚಾರವೇ. ಅಂದ್ರೆ ಒಂದು ಮಹಿಳೆಯ ಬಗ್ಗೆ ಅವರು ತುಚ್ಛ ಭಾವನೆಯನ್ನು ಹೊಂದಿದ್ದಾರೆ. ಒಂದು ಮಹಿಳೆ ಹೇಳುವಂಥದ್ದು ಹಿಂದೂ ಆಗ್ಲಿ ಮುಸ್ಲಿಂ ಆಗ್ಲಿ ಕ್ರೈಸ್ತನೇ ಆಗ್ಲಿ ಎಲ್ಲರೂ ಕೂಡ ಗರ್ಭಿಣಿ ಆಗುದು, ಹೆರುವಂಥದ್ದು ಎಲ್ಲ ಅವರಿಗೆ ಬಿಟ್ಟ ವಿಚಾರ. ಹೆರುವುದು, ಸಾಕುವುದು, ಸಲಹುವುದು ಎಲ್ಲ ಮಹಿಳೆಯರ ಜವಾಬ್ದಾರಿ. ಹಾಗಿರುವಾಗ ಈ ರೀತಿ ಒಂದು ಸಾರ್ವಜನಿಕ ಸ್ಥಳಗಳಲ್ಲಿ ಯಾರನ್ನೇ ಆಗಲಿ ಒಂದು ಎಸ್ಪೆಷಲಿ ಮಹಿಳೆಯರ ಬಗ್ಗೆ ಅವರು ಈ ರೀತಿ ತುಚ್ಛವಾಗಿ ಮಾತಾಡಿಯವರಂತೂ ಅವರ ಸ್ವಾಭಿಮಾನಕ್ಕೆ ಪೆಟ್ಟಾಗುವ ರೀತಿಯಲ್ಲಿ ಹೇಳಿರುವಂಥದ್ದು ನಾವು ಜನವಾದಿ ಮಹಿಳಾ ಸಂಘಟನೆಯನ್ನು ತೀವ್ರವಾಗಿ ಖಂಡಿಸ್ತೇವೆ. ಮಹಿಳೆಯರು ಹೇಳುವಂಥದ್ದು ಸಮಾಜಕ್ಕೆ ಅವರು ಎಲ್ಲ ರೀತಿಯಲ್ಲಿ ಸಾಮಾಜಿಕವಾಗಿ ಆಗಲಿ ಆರ್ಥಿಕವಾಗಿ ಆಗಲಿ ಎಲ್ಲ ರೀತಿಯಲ್ಲಿ ಅವರು ಕೊಡುಗೆಯನ್ನು ಕೊಡ್ತಾರೆ. ಅದೇ ರೀತಿ ಅವರು ಸಾಂಸಾರಿಕವಾಗಿ ಮನೆಯ ಒಳಗೆ ಕೂಡ ಎಲ್ಲವನ್ನು ಒಳ್ಳೆ ರೀತಿಯಲ್ಲಿ ನಿಭಾಯಿಸಿಕೊಂಡು ಬರುವಾಗ ಈ ರೀತಿ ಒಂದು ಮಹಿಳೆಯನ್ನು ಒಳ್ಳೆ ರೀತಿಯಲ್ಲಿ ಕಾಣುವ ಮನೋಭಾವನೆಯನ್ನು ಅವರು ಇಟ್ಟುಕೊಳ್ಳುವುದು ಬಿಟ್ಟು ಈ ರೀತಿ ಒಂದು ಸಮಾಜ.